Hi guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಯಾವ ಟಾಪಿಕ್ ತೊಗೊಂಡು ಬಂದಿದ್ದೀನಿ ಅಂತ ಅಂದರೆ, ತಮ್ಮನೈಲಲ್ಲಿ ಆಲ್ರೆಡಿ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪಾಪುಗೆ ಹಬ್ಬಕ್ಕೆ ಅಂತ ಬಟ್ಟೆ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಯಾರ್ಯಾರು ಎಷ್ಟೆಷ್ಟು ದುಡ್ಡಲ್ಲಿ ತೊಗೊಂಡು ಬಂದಿದ್ದಾರೆ ನಾ ಎಲ್ಲ ನೋಡೋಣ, ಬನ್ನಿ ನೋಡೋಣ. ಮೊದಲನೇದಾಗಿ ನಾನು ಅವ್ರ ಅಜ್ಜಿ ಕೊಡಿಸಿರೋದು ತೋರಿಸ್ತೀನಿ. ಫಸ್ಟ್ ಕ್ರೈಯಲ್ಲಿ ಬುಕ್ ಮಾಡಿದ್ದದನ್ನು ನಾನೇ ಬುಕ್ ಮಾಡಿದ್ದು. ಇದು ಚೆನ್ನಾಗಿದೆ ಫ್ರಾಕು. ಈ ಕಲರ್ ನನ್ನ ಮಗಳ ಹತ್ರ ಒಂದೂ ಇರಲಿಲ್ಲ, ಸೊ ಹಾಗಾಗಿ ನಾನು ಇದನ್ನು ಬುಕ್ ಮಾಡಿದ್ದೆ. ತೋರಿಸ್ತೀನಿ ನಿಮಗೆ. ಇದು ₹1399 ಫಸ್ಟ್ ಕ್ರೈಯಲ್ಲಿ. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ನೆಟ್ಟೆಡ್ಡು ಕ್ವಾಲಿಟಿ ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಮಗಳಿಗೂ ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಇಷ್ಟ ಆದರೆ ಫಸ್ಟ್ ಕ್ರೈಯಲ್ಲಿ ತೊಗೊಬೋದು ನೀವು. ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ, ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ. ನೆಕ್ಸ್ಟ್ ಒನ್ ಬಂದು ಇದು ಪರ್ಪಲ್ ವಿತ್ ವೈಟ್ ಇದೆ, ಲೈಟ್ ಪರ್ಪಲ್ ವಿತ್ ವೈಟ್ ಇದೆ. ಇದು ನನ್ನ ತಮ್ಮ ತಂದು ಕೊಟ್ಟಿದ್ದು, ಸೊ ಅವ್ರ ಮಾಮ ತಂದು ಕೊಟ್ಟಿದ್ದು. ಇದನ್ನು ಇಲ್ಲೇ ಕ್ಯಾಶುವಲ್ ಸ್ಟೋರಲ್ಲಿ ತಂದಿದ್ದು. ನನಗಂತೂ ಇದು ತುಂಬ ಇಷ್ಟ ಆಯಿತು, ಬಟ್ ಇನ್ನೂ ಹಾಕಿಲ್ಲ. ಹಬ್ಬಕ್ಕೆ ಅದನ್ನು ಹಾಕಿದ್ದೆ ಫಸ್ಟು, ಅವ್ರ ಅಜ್ಜಿ ಕೊಡಿಸಿದ್ದು ಅಂತ ಅದನ್ನು ಹಾಕಿದ್ದೆ. ಇದನ್ನು ನೆಕ್ಸ್ಟ್ ಯಾವುದಾದ್ರೂ ಹಬ್ಬಕ್ಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ಕೆಳಗಡೆ. ಇಷ್ಟು ಚೆನ್ನಾಗಿ ಫ್ಲವರ್ಸ್ ಎಲ್ಲ ಬಂದಿದೆ ಸುತ್ತ ವೈಟ್ ಆ್ಯಂಡ್ ಪರ್ಪಲಲ್ಲಿ. ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಳಗಡೆ ಬೀಡ್ಸಲ್ಲಿದೆ, ಚೆನ್ನಾಗಿದೆ. ಹಿಂದೆಗಡೆ ಕಟ್ಟೋದು, ಬಟ್ ಚೆನ್ನಾಗಿ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸುತ್ತೆ ಅವಳಿಗೆ. ಸೊ ಹಾಕಿ ಒಂದ್ಸತಿ ಟ್ರೈ ಮಾಡಿದ್ದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಲು ಅಂದರೆ ನನ್ನ ಮಗಳು ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಒನ್ ಬಂದು ಫ್ರಾಕು, ಕಾಟನ್ ಫ್ರಾಕು. ಕೆಳಗಡೆ ಫ್ಲವರ್ಸ್ ಇದೆ, ಚೆನ್ನಾಗಿದೆ. ಕಾಟನ್ ಮೆಟೀರಿಯಲ್ಲು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಮ್ಯಾಕ್ಸಲ್ಲಿ ತಂದಿರೋದು ಎಲ್ಲನೂ. ಯಾರು ಅಂದರೆ ಇದು ಅವ್ರ ಮಾಮ, ನಮ್ಮ ಅತ್ತೆ ಅವರ ಅಳಿಯ, ಅವ್ರು ತೊಗೊಂಡ್ಬಂದು ಕೊಟ್ಟಿರೋದು. ನನಗಂತೂ ಇದು ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಕಮೆಂಟ್ ಮಾಡಿ ಯಾವ್ದು ಚೆನ್ನಾಗಿದೆ ಅಂತ. ನೆಕ್ಸ್ಟ್ ಒನ್ ಬಂದು ಟೀ ಶರ್ಟ್ಸ್. ಯಾಕೆಂದರೆ ಅವಳನ್ನ ಹುಡುಗನ ರೀತಿಯಲ್ಲಿ ನೋಡೋಕೆ ಅವ್ರ ಮಾಮ ತುಂಬ ಇಷ್ಟಪಡ್ತಾರೆ. ಇದೊಂದು ಟೀ ಶರ್ಟು, ನನಗಂತೂ ಇದು ತುಂಬ ಇಷ್ಟ ಆಯಿತು, ಬಟ್ ಇನ್ನು ಲೂಸ್ ಇದು. ನೆಕ್ಸ್ಟ್ ಒನ್ ಬಂದು ಆಲ್ಮೋಸ್ಟ್ ಎಲ್ಲ ವೈಟ್ ಕಲರ್ ತಂದಿದ್ದಾರೆ ಅವರು. ತುಂಬ ಚೆನ್ನಾಗಿದೆ ಎಲ್ಲ. 1 to 2 years T shirts. Next one ಇದು ಆ್ಯಕ್ಚುಲಿ ಯಾವುದೂ ಯೂಸ್ ಮಾಡಿಲ್ಲ, ಎಲ್ಲ ಹಬ್ಬಕ್ಕೆ ಅಂತಲೇ ತೊಗೊಂಡು ಬಂದಿರೋದು. ಗ್ರ್ಯಾಂಡಾಗಿರೋದು ತೊಗೊಂಡು ಬಂದರೆ ಮನೆ ಹತ್ರನೂ ಹಾಕೊಳಕ್ಕಾಗಲ್ಲ, ಸೊ ಸೈಡಿಗೆ ಬಿಸಾಕ್ಬೇಕಾಗತ್ತೆ ಅಂತ ಹೇಳಿ ಅವರು ಈ ಥರ ತೊಗೊಂಡು ಬಂದುಬಿಡ್ತಾರೆ. ಒಂದು ತೊಗೊಂಡು ಬಂದು ಇದೊಂದು ಚೆನ್ನಾಗಿದೆ, ನನಗಂತೂ ಇದು ತುಂಬ ಇಷ್ಟ ಆಯಿತು. ಚಡ್ಡಿ ಇದು ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಎಲ್ಲ ಮ್ಯಾಕ್ಸ್ ಪ್ರಾಡಕ್ಟೇ ಎಲ್ಲ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಕಲರ್ ವೈಸ್ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಒನ್ ಬಂದು ಆ್ಯಕ್ಚುಲಿ ಈ ಥರದ್ದು 3 ತಂದಿದ್ದಾರೆ, ಬಟ್ ಆಲ್ರೆಡಿ 2 ಯೂಸ್ ಮಾಡಿದ್ದೀನಿ, ಈಗ ಇಲ್ಲೊಂದಿದೆ. ನೆಕ್ಸ್ಟ್ ಒನ್ ಟಿ ಶರ್ಟ್ ಚೆನ್ನಾಗಿದೆ. ಅವಳಿಗೆ ಈ ಥರ ಇದ್ದರೆ ತುಂಬ ಇಷ್ಟ ಆಗುತ್ತೆ, ಈ ಥರ ಎಲ್ಲ ಪ್ರಿಂಟೆಡ್. ಆಲ್ಮೋಸ್ಟ್ ಎಲ್ಲ ವೈಟೇ, ಒಂದೇ ಒಂದು ಯಾವುದೋ ರೆಡ್ ಇದೆ, ಅದನ್ನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಇಷ್ಟು ಬಟ್ಟೆ ಅವಳಿಗೆ ಅಂತ ತೊಗೊಂಡು ಬಂದಿರೋದು. ಪ್ರತಿ ಹಬ್ಬಕ್ಕೂ ಎಲ್ಲರೂ ತೊಗೊಂಡು ಬಂದು ಕೊಡ್ತಾನೆ ಇರ್ತಾರೆ. ನನ್ನ ಹತ್ರ ಇನ್ನೂ ಕಡಿಮೆ ಇದೆ ಬಟ್ಟೆಗಳು, ಅವಳ ಹತ್ರ ಮಾತ್ರ ಇಷ್ಟು ಇದೆ. ಎಷ್ಟಿದೆ ಅಂತ ಅಂದರೆ ಅವಳದು ಒಂದು ವ್ಲಾಗ್ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟು ಬಟ್ಟೆ ಇದೆ ಅಂದರೆ. ಆಲ್ರೆಡಿ ಎಷ್ಟೊಂದು ಜನ ಕೊಟ್ಬಿಟ್ಟಿದ್ದೀವಿ ನಾವು ಆಲ್ರೆಡಿ. ನೋಡಿದ್ರಲ್ಲ ಇವತ್ತಿನ ಟಾಪಿಕ್ ಕಂಟೆಂಟ್ ಈ ರೀತಿ ಇತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. Bye bye.